ಅಸಹಾಯಕ ಮಹಿಳೆ ಮೇಲೆ ಅತ್ಯಾಚಾರ. ಕೃತ್ಯದ ವಿಡಿಯೋ ಮಾಡಿದ ಕಾಮಾಂಧ ನರಾಧಮರು ಅರೆಸ್ಟ್. ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ಟಿವಿ ಕ್ರೈಮ್ ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ವೀಕ್ಷಕರೇ, ಛೋಟಾ ಮುಂಬೈ ಎಂಬ ಹೆಸರಿಗೆ ಖ್ಯಾತಿ ಪಡೆದಿರುವ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಒಂದಿಲ್ಲ ಒಂದು ಎಂಬಂತೆ ಅಪರಾಧದ ಕೃತ್ಯಗಳು ನಡೀತಾನೆ ಇವೆ. ಕೆಲವು ಅಪರಾಧದ ಘಟನೆಗಳು ಇಲ್ಲಿನ ಜನರ ಮನಸ್ಸಿನಲ್ಲಿ ಮಾಸುವ ಮುನ್ನವೇ ಈಗ ಮತ್ತೊಂದು ಕೃತ್ಯ ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂತೆ ಮಾಡಿದೆ. ಸುಮಾರು ಮೂವತ್ತೈದು ವರ್ಷದ ಅಸಹಾಯಕ ವಯಸ್ಕ ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ನಡೆಸಿ ವಿಡಿಯೋ ಮಾಡಿ ಆ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟ ಮೂವರು ಆರೋಪಿಗಳನ್ನು ಹಳೆ ಹುಬ್ಬಳ್ಳಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆಂದು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿದ್ದಾರೆ. ಬಂಧಿತರನ್ನು ಶಿವಶಂಕರ್ ಕಾಲೋನಿಯ ನಿವಾಸಿಗಳಾದ ಶಿವಾನಂದ್ ವಯಸ್ಸು ಇಪ್ಪತ್ತೊಂಬತ್ತು ಮತ್ತು ಮೂವತ್ತೊಂದು ವರ್ಷದ ಗಣೇಶ್ ಗಿಡ್ಡಣ್ಣವರ್ ಎಂದು ಗುರುತಿಸಲಾಗಿದೆ. ಹಾವೇರಿ ಮೂಲದ ಸಂತ್ರಸ್ತೆ ಮಹಿಳೆಯು ಕಳೆದ ಕೆಲವು ದಿನಗಳಿಂದ ಹುಬ್ಬಳ್ಳಿ ನಗರದಲ್ಲಿ ವಿವಿಧೆಡೆ ಅಡ್ಡಾಡಿಕೊಂಡಿದ್ದರು. ಇದನ್ನು ಗಮನಿಸಿದ ಆರೋಪಿಗಳು ಕಳೆದ ದಿನಾಂಕ ಒಂಬತ್ತರಂದು ಅಂಬೇಡ್ಕರ್ ಮೈದಾನದ ಬಳಿ ಮಹಿಳೆಯನ್ನು ಆಟೋದಲ್ಲಿ ಕರೆದುಕೊಂಡು ಏಕಾಂತ ಸ್ಥಳಕ್ಕೆ ಕರೆದೊಯ್ದು ಈ ಘೋರ ಕೃತ್ಯ ಎಸಗಿದ್ದಾರೆ ಎಂದು ಹೇಳಲಾಗಿದೆ. ಆರೋಪಿಗಳು ಅತ್ಯಾಚಾರ ಮಾಡುವ ಸಂದರ್ಭದಲ್ಲಿ ಅದನ್ನು ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡಿದ್ದರು. ನಂತರ ಆ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದರು. ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ವಿಷಯ ತಿಳಿದ ಸ್ಥಳೀಯರು ಈ ಇಬ್ಬರು ನರಾಧಮರನ್ನು ಪತ್ತೆ ಹಚ್ಚಿ ಸ್ಥಳದಲ್ಲೇ ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನೊಂದ ಮಹಿಳೆಯು ಹಳೆ ಹುಬ್ಬಳ್ಳಿ ಠಾಣೆಗೆ ತೆರಳಿ ದೂರು ನೀಡಿದ್ದು, ಪೊಲೀಸರು ತಕ್ಷಣವೇ ಎಫ್ಐಆರ್ ದಾಖಲಿಸಿಕೊಂಡು ಆರೋಪಿಗಳನ್ನು ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸಿದ್ದಾರೆ. ಸಂತ್ರಸ್ತ ಮಹಿಳೆಯನ್ನು ಹೆಚ್ಚಿನ ವೈದ್ಯಕೀಯ ಪರೀಕ್ಷೆ ಮತ್ತು ಚಿಕಿತ್ಸೆಗಾಗಿ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹುಬ್ಬಳ್ಳಿಯಲ್ಲಿ ಮೇಲಿಂದ ಮೇಲೆ ಈ ರೀತಿ ವಿಕೃತ ಘಟನೆಗಳು ನಡೆಯುತ್ತಿರುವುದು ಆತಂಕಕಾರಿಯಾಗಿದೆ. ಆರೋಪಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದರು.
ಇಂಡಿ ಪಂಪ್ ಹತ್ರದಲ್ಲಿರುವಂಥ ಒಂದು ಅಂಬೇಡ್ಕರ್ ಗ್ರೌಂಡಲ್ಲಿ ಒಬ್ಳು ಮಹಿಳೆ, ಸುಮಾರು ಮೂವತ್ತೈದು ವರ್ಷ ವಯಸ್ಸಿನ ಮಹಿಳೆ ಒಬ್ಬಳು, ಇಬ್ಬರು ವ್ಯಕ್ತಿಗಳು ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಆಟೋದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವಳ ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ಮತ್ತೆ ಆಕೆ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ಆಮೇಲೆ ಆಕೆಗೆ ಸ್ವಲ್ಪ ಮದ್ಯಪಾನ ಎಲ್ಲ ಮಾಡಿಸಿ ಆಮೇಲೆ ಒಂದೆರಡು ವಿಡಿಯೋಗಳನ್ನು ಫೋಟೋಗಳನ್ನು ಮಾಡ್ಕೊತಾರೆ. ಮಾಡ್ಕೊಂಬಿಟ್ಟು ಅವಳನ್ನ ಮತ್ತೆ ಕರ್ಕೊಂಬಂದು ಅಂಬೇಡ್ಕರ್ ಗ್ರೌಂಡಿಗೆ ಬಿಟ್ಟಿದ್ದೀವಿ ಅಂತ ಆರೋಪಿಗಳು ಹೇಳ್ತಾರೆ. ಸೊ ಈ ವಿಡಿಯೋ ಮತ್ತು ಫೋಟೋ ನಮಗೆ ಕೆಲವು ಸಾರ್ವಜನಿಕರು ಕೊಟ್ಟಂಥ ಹಿನ್ನೆಲೆಯಲ್ಲಿ ಆ ಹೆಣ್ಮಗಳು ಯಾರು ಅಂತ ಫೈಂಡ್ ಔಟ್ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಇನಿಷಿಯಲಿ ಆಕೆದು ಹೆಸರು ಏನೂ ಗೊತ್ತಿರಲಿಲ್ಲ. ನಂತರದಲ್ಲಿ ಆಕೆ ನಮಗೆ ಹುಬ್ಬಳ್ಳಿ ಸಿಟಿಲೇ ಸಿಗ್ತಾಳೆ. ಆಕೆದು ಪೂರ್ವಾಪರ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ಹುಬ್ಬಳ್ಳಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ದೇವಸ್ಥಾನಗಳ ಹತ್ರ ಅಲ್ಲಿ ಇಲ್ಲಿ ಇರ್ತ ಇರ್ತಿದ್ಲು ಅನ್ನುವಂಥದ್ದು, ಸಿದ್ಧಾರೂಢ ಮಠದಲ್ಲಿ ಊಟ ಮಾಡ್ಕೊಂಡಿರ್ತಿದ್ಲು ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಪ್ರಾಥಮಿಕವಾಗಿ ಆ ಲೇಡಿ ಯಾರು ಅಂತ ಗೊತ್ತಿಲ್ಲದಿರೋಂಥ ಸಂದರ್ಭದಲ್ಲಿ ಒಂದು ಸುಮೋಟೋ ಕೇಸ್ ತೊಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೆ. ಆದರೆ ಅಷ್ಟೊತ್ತಿಗೆ ಆ ಲೇಡಿ ಸಿಕ್ಕ ಹಿನ್ನೆಲೆಯಲ್ಲಿ ಆಕೆ ಕಂಪ್ಲೇಂಟ್ ಮೇಲೆ ಇಬ್ಬರು ನನಗಿಲ್ಲಿ ಅಂಬೇಡ್ಕರ್ ಗ್ರೌಂಡಿಂದ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನ್ನ ಜೊತೆ ಇದ್ದಂಥದ್ದು ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿದ್ದಾರೆ. ಮತ್ತು ದೈಹಿಕ ಸಂಪರ್ಕ ಕೂಡ ನನ್ನ ಜೊತೆ ಬೆಳೆಸಿದ್ರು ಅನ್ನೋದು ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು ಇನ್ನು ಸಾಮ ವಿಡಿಯೋ ಮತ್ತು ಫೋಟೋಗಳನ್ನು ಮಾಡಿರುವಂಥದ್ದು, ಕೆಲವರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿರುವಂಥದ್ದು, ಅದರ ಕಲಂಗಳನ್ನು ಅಳವಡಿಸ್ಕೊಂಡು I T act ಸೇರಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆ ದಾಖಲು ಮಾಡ್ಕೊಂಡು ಆ ಪ್ರಕರಣದ ಪ್ರಮುಖ ಮೂರು ಆರೋಪಿಗಳು, ಇಬ್ಬರು ಯಾರು ಆ ಲೇಡಿನ ಕರ್ಕೊಂಡು ಹೋಗಿದ್ರು, ಅದ್ರ ಜೊತೆಗೆ ಇನ್ನೊಬ್ಬ ಆ ವಿಡಿಯೋ ಯಾರು ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ವೈರಲ್ ಮಾಡಲಿಕ್ಕೆ ಹಾಕಿದ್ದ. ಈ ಮೂರು ಜನ ಒಟ್ಟು ಶಿವಾನಂದ್, ಗಣೇಶ್ ಮತ್ತು ಪ್ರದೀಪ್ ಅನ್ನುವಂಥ ಮೂರು ಜನರನ್ನ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಇವರೆಲ್ಲ ಗೌಂಡಿ ಕೆಲಸ, ಆಟೋ ಡ್ರೈವಿಂಗ್ ಈ ಥರ ಕೆಲಸ ಮಾಡ್ತಿದ್ರು ಅನ್ನೋದು ತಿಳಿದು ಬಂದಿದೆ. ಸೊ ಇದೊಂದು ಓಲ್ಡ್ ಹುಬ್ಳಿಲಿ ಪ್ರಕರಣ ನಡೆದದ್ದು. ಈ ಪ್ರಕರಣದ ಪ್ರಮುಖ ಇಬ್ಬರು ಆರೋಪಿಗಳೇ ಆಗಿದ್ದಾರೆ, ಶಿವಾನಂದ್ ಇರ್ಬೋದು, ಗಣೇಶ್. ಇವರಿಬ್ಬರನ್ನ ಇಲ್ಲಿ ಸ್ಥಳೀಯರಿಗೆ ಈ ಥರ ಮಾಡಿದ್ದಾರೆ, ಇವರು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋಂಥ ವಿಷಯ ಗಮನಕ್ಕೆ ಬಂದ್ಮೇಲೆ ಅದು ಸ್ಥಳೀಯ ಮುಖಂಡರೇ ಅವ್ರನ್ನ ಕರೆಸ್ಕೊಂಡು ಅವರಿಗೆ ಬೈದಿದ್ದಾರೆ. ಬೈದಂಥ ಸಂದರ್ಭದಲ್ಲಿ ಈ ಥರ ಕೆಲಸ ಮಾಡೋದ್ರಿಂದ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು, ಅದೊಂದು ಚಿಕ್ಕ ಸಮ ಸಮಾಜ ಅದು. ಸೊ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು ಮತ್ತು ನಾಳೆ ದಿನ ಯಾರು ನಮ್ಮನ್ನು ನಂಬದೇ ಇರೋ ರೀತಿ ಆಗೋಗುತ್ತೆ, ನಮ್ಮ ಬಗ್ಗೆ ವೆದ ತಪ್ಪಾಗಿ ತಿಳ್ಕೊತಾರೆ ಅಂತ ಅವ್ರು ಯಾರಿಬ್ಬರನ್ನ ಇಟ್ಕೊಂಡಿದ್ರು ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಹೊಡೆದಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ. ಅದ್ರದ್ದು ಕೂಡ ಇವನು ಯಾರು ಶಿವಾನಂದ್ ಇದ್ದಾನೆ, ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನನಗೆ ಹಿಂಗೆ ಇಟ್ಕೊಂಡು ಹೊಡೆದ್ರು ಅಂತ. ಅದು ಕೂಡ ಒಂದು ಪ್ರಕರಣ ಬೇಗ ದಾಖಲು ಮಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ಒಂದು ಮಹಿಳೆದು ವಿಡಿಯೋ ಫೋಟೋ ಮಾಡ್ಕೊಂಡಿದ್ದಂಥ ಪ್ರಕರಣದಲ್ಲಿ ಮತ್ತು ಅವಳ ಜೊತೆ ದೈಹಿಕ ದೈಹಿಕ ಸಂಪರ್ಕ ನಡೆಸಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು I T act ಕಲಂ ಅಳವಡಿಸ್ಕೊಂಡು ಒಂದು ಪ್ರಕರಣ ಒಟ್ಟು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ.
ಒಂದೇ ಹೆಣ್ಮಕ್ಳು.
ಆ ಲೇಡಿ ಏನಿದ್ದಾರೆ ಆಕೆ she is completely safe, ಚೆನ್ನಾಗಿದ್ದಾರೆ. ಅವ್ರಿಗೇನು ಬೇರೆ ಫಿಸಿಕಲ್ ಅಥವಾ ಬೇರೆ ಯಾವುದೇ ರೀತಿ ಇಂಜುರೀಸ್ ಆಗಿಲ್ಲ. ಅವ್ರಿಗೆ ಸ್ಟಿಲ್ ಸ್ವಲ್ಪ ಇದನ್ನೆಲ್ಲ ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸ್ಲಿಕ್ಕೆ ಅಂತಂದು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿದ್ದೀವಿ. ಮತ್ತು ಇವರಿಬ್ಬರು ಯಾರು ಆರೋಪಿಗಳಿದ್ದಾರೆ, ಶಿವಾನಂದ್ ಮತ್ತು ಗಣೇಶ್, ಮತ್ತು ಆ ವಿಡಿಯೋ ವಾಟ್ಸಪ್ ಗ್ರೂಪಿಗೆ ಕಳಿಸಿದ ಪ್ರದೀಪ್, ಅವ್ರನ್ನ ಮೂರು ಜನ ಅರೆಸ್ಟ್ ಮಾಡಿದ್ವಿ. ಅವ್ರನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾರೆ.
ತಲೆ ಲೋಕಲ್ ಅವ್ರು ಶಿವಶಂಕರ್ ಕಾಲೋನಿ ಆ ಹುಡುಗರು ಯಾರಿದ್ರು ಇಬ್ಬರನ್ನ ತಲೆ ಬೋಳ್ಸಿದ್ರು, ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬಂದಿದೆ, ಮೀಸೆ ಬೋಳ್ಸಿದ್ರು ಅಂತ ಇದೆ ಸರ್.
ಹೌದು, ಅವರು ಶಿವಾನಂದ್ ಮತ್ತೆ ಗಣೇಶ್ ಇವರಿಬ್ಬರು ಏನಿದ್ದಾರೆ, ನಾನು ಹೇಳ್ದಂಗೆ ಇದು ನಮ್ಮ ಓಲ್ಡ್ ಹುಬ್ಳಿ ಭಾಗದಲ್ಲಿ ಒಂದು ಸ್ಮಾಲ್ ಪಾಕೆಟ್ ಅಲ್ಲಿರುವಂಥ ಒಂದು ಚಿಕ್ಕ ಸಮಾಜ ಇದು. ಸೊ ಆ ಸಮಾಜ ಬಹಳ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂಥ ಸಮಾಜ. ದಿನ ಬೆಳಗ್ಗೆ ಆದರೆ ಬಹಳ ಕಷ್ಟಪಟ್ಟು ಹೋಗಿ ದುಡಿಮೆ ಮಾಡಿಕೊಂಡು ಮತ್ತೆ ರಾತ್ರಿ ಬಂದು ಮನೆ ಸೇರ್ಕೊಳ್ಳುವಂಥ ಸಮಾಜ. ಈ ಥರ ಎಲ್ಲ ಕೃತ್ಯಗಳನ್ನ ನಮ್ಮ ಸಮಾಜದವ್ರು ಮಾಡಿದ್ದಾರೆ ಅಂತಂದ್ರೆ ನಾಳೆ ದಿನ ನಮ್ಮ ಸಮಾಜಕ್ಕೆ ಒಂದು ಅವಮಾನ ಆಗುತ್ತೆ, ಸಮಾಜದ ಬಗ್ಗೆ ತಪ್ಪು ಭಾವನೆ ಬರುತ್ತೆ ಅಂತಂದು ಹೊಡೆದಿದ್ದಾರೆ. ಹೊಡೆದಂಥ ಸಂದರ್ಭದಲ್ಲಿ ಅಲ್ಲಿ ಭಾವನಾತ್ಮಕವಾಗಿ ಕೆಲವರು ಅವ್ರನ್ನ ಕೂದಲು ತೆಗೆಯೋದು ಅದೆಲ್ಲ ಪ್ರಯತ್ನಗಳು ಮಾಡಿದ್ದಾರೆ. ಅದೊಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಪ್ರಕರಣ ದಾಖಲು ಮಾಡ್ಕೊಂಡು ನಾಲ್ಕು ಜನ ವಶಕ್ಕೆ ಕೂಡ ತೊಗೊಂಡಿದ್ದೀವಿ. ಯಾವ ಕಲಂಗಳಲ್ಲಿ ಅವ್ರನ್ನ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ನೋಡ್ಕೊಂಡು ಅಗತ್ಯ ಕ್ರಮ ಕೈಗೊಳ್ತೀವಿ. ನಾನು ಈ ಕುರಿತಾಗಿ ಕಾರ್ಪೊರೇಷನ್ ಕಮಿಷನರ್ ಅವ್ರನ್ನ ಮಾತಾಡಿದ್ದೇನೆ. ಯಾರು ಹೆಣ್ಮಕ್ಳು ಈ ಥರ ಸ್ವಲ್ಪ ಶೆಲ್ಟರ್ಲೆಸ್ ಆಗಿ ಈ ದೇವಸ್ಥಾನಗಳಿರ್ಬೋದು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಈ ಥರ ಓಡಾಡ್ತಿರ್ತಾರೆ, ನಿಂತಿರ್ತಾರೆ, ಕೆಲವರೆಲ್ಲ ಅಲ್ಲೇ ಮಲಗಿರ್ತಾರೆ. ಅಂಥವರೆಲ್ಲ ಅಂಥವ್ರ ಬಗ್ಗೆ ಸ್ವಲ್ಪ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅನ್ನುವಂಥದ್ದು ಲೋಕಲ್ ಕಾರ್ಪೊರೇಷನ್ ಮತ್ತು ಕನ್ಸರ್ನ್ಡ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ, ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳು ಅಕಸ್ಮಾತ್ ಯಾರಾದರೂ ಈ ಥರ ಡೆಸ್ಟಿಟ್ಯೂಟ್ಸ್ ರೀತಿಯಲ್ಲಿದ್ದರೆ ಅಂಥವ್ರನ್ನ ಒಂದು ರೆಸ್ಕ್ಯೂ ರಿಹ್ಯಾಬಿಲಿಟೇಷನ್ ಹೋಮ್ಗಳಿಗೆ ಕಳಿಸೋದ್ರ ಕುರಿತಾಗಿ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ತೇವೆ.